రూపాయి అపితి పేమే అమీ సుభాష్ మామ అ ಎಲ್ಲಿದೆ ಸುಭಾಷ್ ಕಕ ಅಕ್ಕ ಅವರು ನಿನಗ ಹೊಟ್ಟಿ ಕಿಚ್ಚಿಗೆ ಆತರ ಮಾತಾಡದನೆ ಈ ಕಿವಿ ಹಾಕೋಬೇಡ ಪಲವೇ ಹಿಡಿದೆ ಹಿಡಿದೆ ಗಟ್ಟರೂದ ಹಿಡಿದೆ ಬಿಡು ಅಕ್ಕ ಎಲ್ಲೆ ಗೌಡ ಬಾವಾ ಹೇ ಸಮರ ಆವರು ಮಾಮಾ ನಿಂಗು ಮಾಮಾ ಪಾಟೀಲ್ ಗೌಡ್ರ ಇನ್ನೊಂದು ಗೊತ್ತಾ ನಿಮ್ಗೆ ಏನು ರೂಪಾಯಿ ಕೊಟ್ರೆ ಮಾಮಾ ಐದು ಸಾವಿರ ಕೊಟ್ರ ಹಾಂ ಓಕೆ ಆ ಅವಿ ನಿಂಗು ಮಾಮಾ ಅವ್ರು ರೂಪಾಯಿ ಕಾಣಿಕೆ ಕೊಟ್ರ ದೇವರಿ ಎಲ್ಲಿ ಇದಾರೆ ಅವರು ಕರಿ ಓಕೆ ಇದು ನೂರಲ್ಲ ಸಾವಿರದ ಒಂದು ಅಂತ ತಿಳ್ಕೊಂಡು ಆ ಗಣಪತಿ ಅವರಿಗೆ ಆಸ್ತಿ ಅಂತಸ್ತು ನೂರಲ್ಲ ಸಾವಿರದ ಒಂದು ಆ ಒಂಬೈನೂರು ರೂಪಾಯಿ ಹೊಳೆದ ಈಗ ಲಕ್ಷ್ಮೀ ವಿಜಯಪುರ ಧನ್ಯವಾದಗಳು ಈ ಒಂದು ಕಾರ್ಯಕ್ರಮಕ್ಕೆ ನೀಡಿರುವಂತ ನೀಡಿರುವಂತಹ ಎಸ್ ಕೆ ಭಾಗ್ಯವಾಡಿ ಅವರಿಗೂ ಕೂಡ ಧನ್ಯವಾದಗಳು ಅದ್ಭುತವಾದ ಸೌಂಡ್ ಅದೇ ರೀತಿಯಾಗಿ ನೂರ ಮೂವತ್ ನೂರ ನಲ್ವತ್ ನೂರ ಐವತ್ತು ಕಿಲೋಮೀಟರ್ ದಿಂದ ಬಂದಿರುವಂತಹ ಎಲ್ಲ ನನ್ನ ಯೂಟ್ಯೂಬರ್ಸ್ಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಅಣ್ಣ ಮಳಿ ಐತಿ ಹೋಗುವಾಗ ಏ ನಾವೆಲ್ಲಿ ಬಗ್ಗೆ ಹೇಳುವ ಅವಶ್ಯಕತೆನೇ ಇಲ್ಲ ಬೆಂಕಿ ಹುಲಿಗಳು ನಮ್ಮ ಹುಲಿಗಳು ಯಾಕಂದ್ರೆ ನೋಡ್ರಿ ನಾ ನಮ್ಮ ಋಣಾನು ಬಂದ ಗಲ್ಲಿಗೆ ನನಗೆ ಓಕೆ ಆಕ್ಚುಲಿ ಯಾವ ಡೇಟು ಖಾಲಿ ಐತಿಲ್ಲ ಕಂಟಿನ್ಯೂ ಕಾರ್ಯಕ್ರಮ ಗಲ್ಲಿ ಕಾರ್ಯಕ್ರಮ ಇವ್ರು ಕೇಳೋದಕ್ಕ ಹನ್ನೆರಡನೇ ತಾರೀಕು ನಾನು ಕಾರ್ಯಕ್ರಮ ಕ್ಯಾನ್ಸಲ್ ಆಗೋದು ಯಾಕಂದ್ರೆ ಗೌಡ್ರ ಗಲ್ಲಿ ಗಣಪನ ಆಶೀರ್ವಾದ ಪೂರ್ ಐತಿ ನನಗೆ ಹನ್ನೆರಡನೇ ತಾರೀಕು ಕಾರ್ಯಕ್ರಮ ಕ್ಯಾನ್ಸಲ್ ಆಗೋದಕ್ಕ ಗಲ್ಲಿ ಕಾರ್ಯಕ್ರಮ ನೀ ಬೆನ್ನ ಹತ್ತಿಲ್ಲ ನಮ್ಮ ಹುಲಿಗಳು ಬೆನ್ನ ಹತ್ತಿರ ಕಾಡಲ್ಲಿರೋ ಹುಲಿ ನಂಬ್ತೀನಿ ಹಾಂ ಕಾಡಲ್ಲಿರೋ ಹುಲಿ ನಂಬ್ತೀನಿ ನಾದ್ರಿ ಮೇಕಪ್ ಹಚ್ಚು ಹುಡ್ಗ್ಯಾರ್ ನೋಟ ನಂಬೋದಲ್ವ ಹ್ಞೂ ನಾವು ಏನು ಮೇಕಪ್ ಮಾಡಿದ್ರು ಬ್ರ್ಯಾಂಡ್ ಬ್ರ್ಯಾಂಡ್ ಇರತ್ತೆ ನೋಡಿಲ್ಲ ಲಿಫ್ಟಿಗ್ ಒಂದು ಸಾವಿರ ಹ್ಞೂ ಆ ಮೈಕ್ ನಾಳೆ ಸ್ವಚ್ಛ ಆಗತ್ತ ಅರ್ಧ ಕ್ವಿಂಟಲ್ ಲಿಫ್ಟಿಕ್ ಐತದ ಅಪ್ಪಿ ನೀ ಒಂದು ಸಾವಿರ ರೂಪಾಯಿ ಲಿಫ್ಟಿಕ್ ಹಸ್ತೀವಿ ನಾವು ಬರೀ ಐದು ನೂರು ರೂಪಾಯ್ದಾಗೆ ಇಡೀ ಜಗತ್ತು ಬರ್ತೀವಿ ನಾವು

ಧನ್ಯವಾದಗಳು ಗೌಡ್ಸ್ರೆನ ಪರಿತೀರ ಅಭಿಲಾಷ್ ಹಿರೇಮಠ ಗುರುಗಳು ಅಭಿಲಾಷ್ ಯಾರ ನಿನಗೆ ಐವತ್ತೊಂದು ರೂಪಾಯಿ ಕೊಟ್ರೆ ಬ್ರ್ಯಾಂಡ್ ಯಾವ್ದ್ರಿ ಗುರುಗಳ ಅದಕ್ಕೆ ಹಿಂಗಾಗಿ ಅಪ್ಪನಿ

ಲಕ್ಷ್ಮಿ ಬಿಜಾಪುರ ಕಂಠ ಒಂದು ಗೀತೆಯನ್ನು ಕೇಳ್ಕೊಂಡ್ ಬರೋಣ ಥ್ಯಾಂಕ್ ಯು ಈಗ